ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಗದಗಿನ ಪ್ರತಿಯೊಬ್ಬ ವೀಕ್ಷಕರು ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಗದಗಿನ ಮಹತ್ವ, ಐತಿಹಾಸಿಕ ತಾಣಗಳು ಎಲ್ಲರಿಗೂ ತಿಳಿಯುವುದು ಮುಖ್ಯ. ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿನ್ನೆ ಗದಗ್ನ ಐತಿಹಾಸಿಕ ಸ್ಥಳಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೆ. ಅದರ ಮುಂದಿನ ಭಾಗವೇ ಇದು. ನಾನು ನಿಮ್ಮ ಚಂದ್ರು. I hope ಎಲ್ಲರೂ ವಿಡಿಯೋ ವೀಕ್ಷಿಸ್ತಾ ಇದ್ದೀರಿ ಅಂತ ಅಂದ್ಕೊತಿದ್ದೀನಿ. ಇವತ್ತಿನ ವಿಷಯದಲ್ಲಿ ಯಾವ್ಯಾವ ಬರ್ತಾವಂತ ನೋಡೋಣ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವ ವಿಶ್ವ ವಿಶ್ವವಿದ್ಯಾಲಯ ಇದು ಕರ್ನಾಟಕದ ಏಕೈಕ ಸ್ವಂತ ಯೂನಿವರ್ಸಿಟಿ ಅಂತ ಅಂದರೂ ತಪ್ಪೇನಿಲ್ಲ, ಯಾಕಂದರೆ ಇದು ನಮ್ಮ ಗದಗ್ನಲ್ಲಿದೆ. ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯವು ರಾಷ್ಟ್ರದಲ್ಲಿ ಸ್ಥಾಪಿತವಾದಂತಹ ಪ್ರಪ್ರಥಮ ಹಾಗೂ ಏಕೈಕ ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯವಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯ ಕಲ್ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವುದು ಇದರ ಮೂಲ ಉದ್ದೇಶವಾಗಿದೆ. ಬೋಧನೆ, ತರಬೇತಿ ಹಾಗೂ ವಿಸ್ತರಣಾ ಕಾರ್ಯಗಳ ಮೂಲಕ ವಿಸ್ತೃತ ಹಾಗೂ ಸುಸ್ಥಿರವಾದ ಗ್ರಾಮೀಣ ಅಭಿವೃದ್ಧಿಯನ್ನು ಪಂಚಾಯತ್ ರಾಜ್ ಸಂಸ್ಥೆಗಳ ಮೂಲಕ ಸಾಧಿಸುವುದು ವಿಶ್ವವಿದ್ಯಾಲಯದ ಧ್ಯೇಯವಾಗಿದೆ. ಶೈಕ್ಷಣಿಕ ಚಟುವಟಿಕೆಗಳೊಂದಿಗೆ ಜೀವನ ಮೌಲ್ಯಗಳು, ರಾಷ್ಟ್ರಾಭಿಮಾನ, ಧೈರ್ಯ, ಸ್ಥೈರ್ಯಗಳಂತಹ ಮನೋಭಾವನೆಗಳನ್ನು ಮೂಡಿಸಲು ಹಾಗೂ ಅವರ ದೃಷ್ಟಿಕೋನದಲ್ಲಿ ಗುಣಾತ್ಮಕ ಪರಿವರ್ತನೆಯನ್ನುಂಟು ಮಾಡುವ ಹಲವು ಸಕ್ರಿಯಾತ್ಮಕ ಚಟುವಟಿಕೆಗಳನ್ನು ವಿಶ್ವವಿದ್ಯಾಲಯದಲ್ಲಿ ಕೈಗೊಳ್ಳಲಾಗುತ್ತಿದೆ. ವಿಶ್ವವಿದ್ಯಾಲಯದ ಹೊಸ ಆವರಣದಲ್ಲಿ ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ತತ್ವ, ಚಿಂತನೆ ಹಾಗೂ ಆಚಾರ ವಿಚಾರಗಳನ್ನು ಅಳವಡಿಸಿಕೊಳ್ಳಲು ಸಬರಮತಿ ಆಶ್ರಮದಲ್ಲಿ ಎರಡು ವರ್ಷಗಳ ಹಿಂದೆ ಪ್ರತಿಕೃತಿಯನ್ನು ನಿರ್ಮಿಸಲಾಗಿದ್ದು, ಈ ಆಶ್ರಮವು ವಿಶ್ವವಿದ್ಯಾಲಯಕ್ಕೆ ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಪ್ರೇರಣಾ ಕೇಂದ್ರವಾಗಿ ಪ್ರಖ್ಯಾತವಾಗಿದೆ. ಸ್ವಾಮಿ ವಿವೇಕಾನಂದರು ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳ ಪ್ರತೀಕವೆಂದು ಜಗದ್ವಿಖ್ಯಾತಿ ಹೊಂದಿದ್ದಾರೆ. ಪ್ರಸ್ತುತ ಈ ವೀರ ಸನ್ಯಾಸಿಯು ವಿಶ್ವವಿದ್ಯಾಲಯಕ್ಕೆ ಮತ್ತಷ್ಟು ಪ್ರೇರಣೆ ಶಕ್ತಿಯಾಗಿದ್ದಾರೆ. ಇನ್ನು ಸಬರಮತಿ ಆಶ್ರಮ ಗದಗ್. ಮಹಾತ್ಮ ಗಾಂಧೀಜಿಯವರ ತತ್ವ ಚಿಂತನೆ ಮತ್ತು ಆದರ್ಶಗಳ ಕಾರ್ಯ ಚಟುವಟಿಕೆಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತಿವೆ. ಅದು ಇದೊಂದು ಯುವ ಪೀಳಿಗೆ ಪ್ರೇರಣಾ ಕೇಂದ್ರವಾಗಿದೆ. ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಆವರಣದಲ್ಲಿ ಸಬರಮತಿ ಆಶ್ರಮವು ಒಂದು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಲೋಕಾರ್ಪಣೆಗೊಂಡಿದೆ.
ಇದು ಗದಗ ವೈದ್ಯಕೀಯ ಮಹಾವಿದ್ಯಾಲಯ. ಗದಗ ವೈದ್ಯಕೀಯ ಮಹಾವಿದ್ಯಾಲಯವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪನೆಗೊಂಡ ಆಧುನಿಕ ವೈದ್ಯಕೀಯ ಸೌಲಭ್ಯವುಳ್ಳ ವೈದ್ಯಕೀಯ ಮಹಾವಿದ್ಯಾಲಯವಿದು. ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರುವ ಮಹಾವಿದ್ಯಾಲಯವೂ ಇದಾಗಿದೆ. ರಾಮಕೃಷ್ಣ ಆಶ್ರಮ ಗದಗ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಆದರ್ಶ ಹಾಗೂ ಧ್ಯೇಯಗಳನ್ನು ಸಾರುವ ರಾಮಕೃಷ್ಣ ಆಶ್ರಮ ಸುಂದರವಾದ ಪರಿಸರದಲ್ಲಿದೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ಅಭ್ಯಾಸಕ್ಕೆ ಅನುಕೂಲಕರ ವಾತಾವರಣವನ್ನು ಇಲ್ಲಿ ಕಲ್ಪಿಸಲಾಗಿದೆ. ಇದು ಹುಲಕೋಟಿಯ rural medical ಸೊಸೈ service society. Rural medical service ಸೊಸೈಟಿಯನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶ್ರೀ ಕೆ ಎಚ್ ಪಾಟೀಲ್ ಅವರು ಸ್ಥಾಪಿಸಿದರು. ಆರೋಗ್ಯ ರಕ್ಷಣೆ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಗ್ರಾಮೀಣ ಜನರಿಗೆ ಸುಲಭ ಪ್ರವೇಶವನ್ನು ಒದಗಿಸುವುದು ಸ್ಥಾಪಿಸುವ ಮುಖ್ಯ ಉದ್ದೇಶವಾಗಿತ್ತು. ಅದರ ಉದ್ದೇಶಗಳಿಗೆ ಅನುಗುಣವಾಗಿ ಹುಲಕೋಟಿ ಗ್ರಾಮದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಐವತ್ತು ಹಾಸಿಗೆಗಳ ಆಧುನಿಕ ಆಸ್ಪತ್ರೆಯನ್ನು ಸ್ಥಾಪಿಸಿತು. ಎಕ್ಸ್ರೇ, ಪೆಥಾಲಜಿ ಲ್ಯಾಬ್, ಆಟೋ ವಿಶ್ಲೇಷಕ, ಗಣಕೀಕೃತ ಟ್ರೆಡ್ಮಿಲ್, ಎರಡು ಆಪರೇಷನ್ ಥಿಯೇಟರ್ಗಳು, ಅಲ್ ಅಲ್ಟ್ರಾಸೋನೋಗ್ರಫಿ, ಎಕೋಕಾರ್ಡಿಯೋಗ್ರಾಫ್, ಡಿಫಿಬ್ರಿಲೇಟರ್ ನೊಂದಿಗೆ cardiac monitor, servo ventilator, baby incubator, phototherapy ಘಟಕ, ಆಪರೇಟಿಂಗ್ ಮೈಕ್ರೋಸ್ಕೋಪ್, ಆಂಬುಲೆನ್ಸ್ ಇತ್ಯಾದಿ. ಆಸ್ಪತ್ರೆಯ ಹೃದ್ರೋಗ, ಮೂತ್ರಶಾಸ್ತ್ರ, ನರ ಶಸ್ತ್ರಚಿಕಿತ್ಸೆ ಮತ್ತು ಪ್ಲಾಸ್ಟಿಕ್ ಸರ್ಜರಿ ಇತ್ಯಾದಿ ಕ್ಷೇತ್ರದಲ್ಲಿ ಸೂಪರ್ ಸ್ಪೆಷಾಲಿಟಿಗಳನ್ನು ಒಳಗೊಂಡಂತೆ ಎಲ್ಲ ವಿಶೇಷತೆಗಳ ವೈದ್ಯಕೀಯ ಸೇವೆಗಳನ್ನು ಒದಗಿಸುತ್ತದೆ. ಎಲ್ಲ ವೈದ್ಯಕೀಯ ಸೇವೆಗಳನ್ನು ಗ್ರಾಮೀಣ ಸಮುದಾಯಕ್ಕೆ ಯಾವುದೇ ತಾರತಮ್ಯವಿಲ್ಲದೆ ಒದಗಿಸಲಾಗಿದೆ. ಅತ್ಯಂತ ಕೈಗೆಟುಕುವ ವೆಚ್ಚವೂ ಇಲ್ಲಿಯದಾಗಿದೆ. ಪ್ರಕೃತಿ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆಯನ್ನು ಡಾಕ್ಟರ್ ಹೆನ್ರಿ ಲಿಂಡ್ರೋಲರ್ ಅವರು ಪ್ರಕೃತಿ ಪ್ರಕೃತಿ ಚಿಕಿತ್ಸೆ ವಿಜ್ಞಾನ ಮತ್ತು ಪ್ರಕೃತಿಯ ರಚನಾತ್ಮಕ ತತ್ವದೊಂದಿಗೆ ಜೀವನ ಅನುಸರಣೆಯ ಕಲೆ ಎಂಬುದು ಎಂದು ವ್ಯಾಖ್ಯಾನಿಸಿದ್ದಾರೆ. ಪ್ರಕೃತಿ ಚಿಕಿತ್ಸೆಯು ಪ್ರಕೃತಿ ಮಾತ್ರ ಗುಣಪಡಿಸುತ್ತದೆ, ವೈದ್ಯರಲ್ಲ ಎಂಬ ತತ್ವವನ್ನು ನಂಬುತ್ತದೆ. ನಮ್ಮ ನಮ್ಮ ದೇಹದಲ್ಲಿ ಎಲ್ ಇರುವ ಎಲ್ಲ ಗುಣಪಡಿಸುವ ಶಕ್ತಿಗಳನ್ನು ಒಬ್ಬರು ಗುರುತಿಸಬೇಕು. ಮಾನವನ ದೇಹವು ಅನಾರೋಗ್ಯಕ್ಕೆ ಒಳಗಾದಾಗ ಬಾಹ್ಯ ಮೂಲಗಳಿಂದ ಸಹಾಯ ಪಡೆಯಲು ಜಡಯಂತ್ರವಲ್ಲ. ಸರಿಯಾದ ಅವಕಾಶವನ್ನು ನೀಡಿದಾಗ ಅದು ಜೀವಂತ ಡೈನಮೋ ಆಗಿದೆ. ಅದು ತನ್ನನ್ನು ತಾನು ಗುಣಪಡಿ ಗುಣಪಡಿಸಿಕೊಳ್ಳುವ ಮತ್ತು ಉಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಬಗ್ಗೆ ಜನತೆಗೆ ಅರಿವು ಮೂಡಿಸಬೇಕು ಎನ್ನುವ ಗ್ರಾಮೀಣ ಕಳಕಳಿ ಇಲ್ಲಿಯದು. ಉಗ್ರ ನರಸಿಂಹ ದೇವಸ್ಥಾನ, ಹುಲಕೋಟಿ.
ನೋಡಿ ಸ್ನೇಹಿತರೆ, ಇದು ವೆಂಕಟೇಶ್ವರ ದೇವಸ್ಥಾನ, ವೆಂಕಟಾಪುರ. ಗದಗಿನಿಂದ ವಾಯುವ್ಯ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಗುಡ್ಡದ ಮೇಲೆ ನೈಸರ್ಗಿಕ ಪರಿಸರದಲ್ಲಿ ವೆಂಕಟೇಶ್ವರ ದೇವಾಲಯ ಒಂದು ಪವಿತ್ರ ಕ್ಷೇತ್ರವಾಗಿದೆ. ಈ ದೇವಾಲಯವು ಆಧುನಿಕ ಕಟ್ಟಡವನ್ನು ಹೊಂದಿದ್ದು, ಇದನ್ನು ಸುಮಾರು ಒಂದು ನೂರ ಐವತ್ತು ವರ್ಷಗಳ ಹಿಂದೆ ನಿರ್ಮಿಸಿದರೆಂದು ಹೇಳಲಾಗುತ್ತಿದೆ. ಗರ್ಭಗೃಹದಲ್ಲಿ ವೆಂಕಟೇಶ್ವರನ ಸ್ಥಾನಿಕ ಮೂರ್ತಿ ಇದ್ದು, ಇದರ ಪಕ್ಕದಲ್ಲೇ ಲಕ್ಷ್ಮೀದೇವಿಯ ಆಸೀನ ವಿಗ್ರಹವೂ ಇದೆ. ಅನ್ನದಾನೇಶ್ವರ ಮಠ, ಮುಂಡರಗಿ. ಧರ್ಮ, ಜಾತಿ, ಮತ ಭೇದವೆನ್ನದೆ ಸರ್ವರು ಸಮಾನರೆಂದು ಸಾರ್ವಜನಿಕರಿಗೆ, ಬಡವರಿಗೆ, ವಿದ್ಯಾರ್ಥಿಗಳಿಗೆ, ದೀನದಲಿತರಿಗೆ ವಿದ್ಯಾದಾನ, ಅನ್ನದಾನ ನೀಡಿ ಇಂದಿನವರೆಗೆ ಪಾರಂಪರಿಕವಾಗಿ ಸಾಂಸ್ಕೃತಿಕವಾಗಿ ನಡೆಸಿಕೊಂಡು ಬರುತ್ತಿರುವ ಮುಂಡರಗಿ ಅನ್ನದಾನೇಶ್ವರ ಮಠ ಇದೊಂದು ಧಾರ್ಮಿಕ ಕೇಂದ್ರವಾಗಿದೆ. ಕಾಶಿ ವಿಶ್ವನಾಥ ಮತ್ತು ಸೂರ್ಯ ಎದುರು ಬದುರಿನ ಜೋಡಿ ದೇವಸ್ಥಾನಗಳು. ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಲಕ್ಕುಂಡಿಯ ದೇವಾಲಯಗಳಲ್ಲಿ ಪ್ರಮುಖವಾದುದೆಂದರೆ ಕಾಶಿ ವಿಶ್ವೇಶ್ವರ ದೇವಾಲಯ. ಇದು ದ್ವಿಕೂಟವಾಗಿದ್ದು ಎರಡು ಗರ್ಭಗೃಹ, ಅರ್ಧಮಂಟಪ ಹಾಗೂ ನವರಂಗಗಳನ್ನು ಹೊಂದಿದೆ. ಗರ್ಭಗೃಹದಲ್ಲಿ ಎತ್ತರವಾದ ಪಾಣಿಪೀಠದ ಮೇಲೆ ಶಿವಲಿಂಗವಿದೆ. ಗರ್ಭಗೃಹ ದ್ವಾರಬಂಧವು ವಿಪುಲವಾದ ಕೆತ್ತನೆಗಳಿಂದ ಕೂಡಿದ್ದು, ದ್ವಾರದ ಎರಡೂ ಕಡೆಗಳಲ್ಲಿ ವಾದ್ಯ ವಾದಕರ, ನರ್ತಕಿಯರ ಹಾಗೂ ಶಿಲಾಬಾಲಿಕೆಯರ ಉಬ್ಬು ಶಿಲ್ಪಗಳನ್ನು ಬಿಡಿಸಲಾಗಿದೆ. ಅರ್ಧಮಂಟಪ ದ್ವಾರದ ಎರಡೂ ಕಡೆಗಳಲ್ಲಿ ಅಲಂಕೃತ ಕಂಬಗಳಿವೆ. ಸೂರ್ಯ ದೇವಸ್ಥಾನ. ಕಾಶಿ ವಿಶ್ವೇಶ್ವರ ದೇವಾಲಯದ ಪ್ರವೇಶ ದ್ವಾರದ ಎದುರಿಗೆ ಸುಮಾರು ಹದಿನೈದು ಅಡಿಗಳ ಅಂತರದಲ್ಲಿ ಪಶ್ಚಿಮಾಭಿಮುಖವಾಗಿ ನಿರ್ಮಿಸಲಾದ ಸೂರ್ಯ ದೇವಾಲಯವಿದೆ. ಇದರ ದ್ವಾರದ ಲಲಾಟದಲ್ಲಿ ಸೂರ್ಯನ ಬಿಂಬವನ್ನು ಕಾಣಬಹುದು. ಮೇಲ್ಭಾಗದಲ್ಲಿ ಕಂದ ಕದಂಬ ನಾಗರ ಶೈಲಿಯ ಶಿಖರ ಸುಸ್ಥಿತಿಯಲ್ಲಿದೆ. ಸಪ್ತಾಶ್ವ ಸಪ್ತಾಶ್ವಾರೂಢವಾದ ಸೂರ್ಯದೇವನ ಲಾಂಛನದ ಎಡ ಹಾಗೂ ಬಲ ಬದಿಗೆ ದಿತಿ ಅದಿತಿ, ಉಷಾ ನಿಶಾ ದೇವತೆಗಳ ಚಿತ್ರಣಗಳಿವೆ. ನನ್ನೇಶ್ವರ ದೇವಸ್ಥಾನ. ನನ್ನೇಶ್ವರ ದೇವಾಲಯದಲ್ಲಿ ಗರ್ಭಗೃಹ, ಅರ್ಧಮಂಟಪ, ನವರಂಗ ಹಾಗೂ ಮುಂಭಾಗದಲ್ಲಿ ತೆರೆದ ಮುಖ ಮುಖಮಂಟಪಗಳಿವೆ. ಗರ್ಭಗೃಹದಲ್ಲಿ ಶಿವಲಂಗ ಶಿವಲಿಂಗವಿದ್ದು, ನವರಂಗಕ್ಕೆ ಪೂರ್ವ ಹಾಗೂ ದಕ್ಷಿಣದಿಂದ ಎರಡು ಪ್ರವೇಶ ದ್ವಾರಗಳಿವೆ. ನವರಂಗದ ಕಂಬಗಳು ತುಂಬ ನುಣುಪಾಗಿದ್ದು ನೋಡುವರ ಮುಖ ಪ್ರತಿಫಲಿಸುವಂತಿವೆ. ಇಡೀ ಕರ್ನಾಟಕವನ್ನೇ ಹಿಂತಿರುಗಿ ನೋಡುವಂತೆ ಮಾಡಿದ ಮಾಡಿರುವ ನಮ್ಮ ಲಕ್ಕುಂಡಿ. ಕೇಂದ್ರ ಪ್ರಾಚ್ಯವಸ್ತು ಸರ್ವೇಕ್ಷಣಾಲಯ ವಸ್ತು ಸಂಗ್ರಹಾಲಯ. ಬ್ರಹ್ಮ ಜಿನಾಲಯದ ಬಲಭಾಗದಲ್ಲಿ ಕೇಂದ್ರ ಪ್ರಾಚ್ಯವಸ್ತು ಸರ್ವೇಕ್ಷಣಾ ಸರ್ವೇಕ್ಷಣಾಲಯವಿದೆ. ಈ ವಸ್ತು ಸಂಗ್ರಹಾಲಯದಲ್ಲಿ ನಾನಾ ಭಾಗಗಳಿಂದ ತಂದಿರುವ ಅನೇಕ ಬಿಡಿ ಶಿಲ್ಪಗಳನ್ನು ಕಾಲಕ್ಕನುಗುಣವಾಗಿ ವಿಂಗಡಿಸಿ ಪ್ರದರ್ಶಿಸಲಾಗಿದೆ. ತೀರ್ಥಂಕರ, ದ್ವಾರಪಾಲಕ, ಶೇಷಶಯನ ವಿಷ್ಣು, ಚಾಮರಧಾರಿಣಿ, ಸಿಂಹಮುಖ ಕುಬೇರ, ವೃಷಭನಾಥ, ಶ್ರೀವಿಘ್ನ ತೀರ್ಥಂಕರ, ಕಾಮದೇವ, ಸಪ್ತಮಾತೃಕೆ, ಶಿವಪರಮೇಶ್ವರ ತೀರ್ಥಂಕರ ಶಿರೋಭಾಗ, ಜೈನ ಪಾಣಿಪೀಠ, ಕಾಳಭೈರವ, ಸೂರ್ಯ, ಯಕ್ಷಿ, ಸೂರ್ ಹೊಯ್ಸಳ ಲಾಂಛನ, ಪಾರ್ಶ್ವನಾಥ, ಕಾರ್ತಿಕೇಯ, ಚಾಮರಧಾರಿಣಿ, ಆಣೆ, ವಿಷ್ಣು, ಕೀರ್ತಿಮುಖ ಇತ್ಯಾದಿ ಸುಂದರ ಚಾಲುಕ್ಯ ಶೈಲಿಯ ಶಿಲ್ಪಗಳಿವೆ. ಹೊರ ಆವರಣದಲ್ಲಿಯ ವೀರುಗಲ್ಲುಗಳು, ಶಾಸನಗಳು ಮುಂತಾದ ಅಪರೂಪದ ಶಿಲ್ಪಗಳಲ್ಲಿವೆ. ಪ್ರವಾಸಿಗರಿಗೂ ಅಭ್ಯಾಸಿಗಳಿಗೂ ಕೈಮಾಡಿ ಕರೆಯುತ್ತಿವೆ. ಸೂರ್ಯ ಮತ್ತು ಪಂಚಮುಖಿ ಕಾರ್ತಿಕೇಯ. ಜ್ಞಾನ ಸರಸ್ವತಿ ಜ್ಞಾನ ಮತ್ತು ಕಲೆಗಳ ದೇವತೆ ಸರಸ್ವತಿಯನ್ನು ಬ್ರಹ್ಮದೇವರ ಪತ್ನಿಯೆಂದು, ಶ್ವೇತ ವಸ್ತ್ರಗಳನ್ನು ಧರಿಸಿದವಳೆಂದು ಪೂಜಿಸುವರು. ಭಾರತೀಯ ಸಂಸ್ಕೃತಿಯಲ್ಲಿ ಸರಸ್ವತಿಯ ಪಾತ್ರ ಅತ್ಯಂತ ಮಹತ್ತರವಾದ ವಾದುದು. ನದಿ ದೇವ್ ನದಿ ನದಿದೇವತೆ, ಶಾರದೆ, ವಾಗ್ದೇವತೆ, ವಿದ್ಯಾಧಿದೇವತೆ, ಜ್ಞಾನದೇವತೆ ಹೀಗೆ ಹಲವಾರು ಸ್ವರೂಪಗಳಲ್ಲಿ ಸರಸ್ವತಿಯು ಪರಿಚಿತಳು. ಬ್ರಹ್ಮನ ಮಗಳೆಂದು, ಬ್ರಹ್ಮನ ಸೃಷ್ಟಿಯಾದ ವೇದಗಳಿಗೆ ಅಧಿದೇವತೆಯೆಂದು, ವೇದ ಮಾತೆಯೆಂದು ಸರಸ್ವತಿಯನ್ನು ಸ್ತುತಿಸಲಾಗಿದೆ. ಬ್ರಹ್ಮನ ಮಗಳು ಎಂಬ ಪರಿ ಪರಿಕಲ್ಪನೆಯನ್ನು ಮೀರಿ ಸರಸ್ವತಿಗೆ ಬ್ರಹ್ಮನ ಶಕ್ತಿ ಎಂಬ ಸ್ವರೂಪವು ಬೆಳೆದು ಬಂದಿದೆ. ಮುದ್ರೆಗಳಿಗೆ ಮುದ್ರೆಗಳಿಗೆ ಆಧರಿಸಿ ವಜ್ರ ಸರಸ್ವತಿ, ಮಹಾಸರಸ್ವತಿ, ವಜ್ರವೀಣಾ ಸರಸ್ವತಿ, ವಜ್ರಶಾರದೆ, ಆರ್ಯ ಸರಸ್ವತಿ, ರಕ್ತ ಸರಸ್ವತಿ, ಸೀತಾ ಸರಸ್ವತಿ, ನೀಲ ಸರಸ್ವತಿ ಮೊದಲಾದ ಸ್ವರೂಪಗಳನ್ನು ಹೇಳಲಾಗಿದೆ. ಸಪ್ತ ಮಾತೃಕೆಯರ ಸಾಲಿನಲ್ಲಿಯೂ ಬ್ರಾಹ್ಮಿಯಾಗಿ ಕಾಣಿಸಿಕೊಳ್ಳುವಳು. ಇದು ಮುಸುಕಿನ ಬಾವಿ. ಲಕ್ಕುಂಡಿಯ ಮುಸುಕಿನ ಬಾವಿ. ಮಾಣಿಕೇಶ್ವರ ದೇವಾಲಯದ ಮುಂಭಾಗದಲ್ಲಿ ವಿಶಾಲವಾದ ಪ್ರದೇಶದಲ್ಲಿ ಕಲ್ಲಿನಿಂದ ಅಲಂಕೃತಗೊಂಡ ದೊಡ್ಡದಾದ ನೆಲದ ಬಾವಿ ಅಥವಾ ಪುಷ್ಕರಣಿ ಇದೆ. ಇದನ್ನು ಮುಸುಕಿನ ಬಾವಿ ಅಂತಲೂ ಸಿದ್ಧರ ಬಾವಿ ಅಂತಲೂ ಕರೆಯುತ್ತಾರೆ. ಆದರೆ ಶಾಸನದಲ್ಲಿ ಇದು ನಾಗರ ಬಾವಿ ಎಂದು ಉಲ್ಲೇಖಿತವಾಗಿದೆ. ಬಾವಿಯ ಕಲ್ಲಿನ ಕಟ್ಟಡವು ದೇವಾಲಯಕ್ಕೆ ಉಪಯೋಗಿಸಲಾಗುವ ಕಪ್ಪು ಶಿಲೆಯಿಂದಲೇ ನಿರ್ಮಿಸಲಾಗಿದ್ದು, ಸುತ್ತಲೂ ಹಲವಾರು ಚಿಕ್ಕ ಚಿಕ್ಕ ಗುಂಡಿಗಳಿದ್ದು ಈಗ ಖಾಲಿ ಇವೆ. ನೀರನ್ನು ತಲುಪಲು ಸುವ್ಯವಸ್ಥಿತವಾದ ಮೆಟ್ಟಿಲುಗಳಿವೆ. ಕುಂಬೇಶ್ವರ ದೇವಸ್ಥಾನದ ನವರಂಗ ಶಿಲ್ಪಕಲೆ, ನಾಗನಾಥ ಬಸದಿ ಶಿಲ್ಪಕಲೆ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕದ ತಾಲೂಕಿನಲ್ಲಿರುವವರು ನಮ್ಮ ಗದಗ ಎಂದು ಕಮೆಂಟ್ ಮಾಡಿ. ಕರ್ನಾಟಕದ ಬೇರೆ ಯಾವುದೇ ಮೂಲೆಯಲ್ಲಿರುವ ಪ್ರವಾಸ ವೀಕ್ಷಿಸಿದವರು ಕಮೆಂಟ್ ಮಾಡಿ ಫ್ರೆಂಡ್ಸ್.